ಎಲ್ಲರಿಗೂ ನಮಸ್ತೆ ಹ್ಯಾಪಿ ಬರ್ತ್ ಡೇ ಸಾರಿ ಶಿವಮೊಗ್ಗದಲ್ಲಿ ಸಿನಿಮಾ ಪರಿಚಯ ಆಗಿದೆ ನನಗೆ ಎರಡನೇ ಹಳೆ ಇದ್ದಿದ್ದು ಮಲ್ಲಿಕಾರ್ಜುನ್ ಎಚ್ ಪಿ ಸಿ ಅಂದ್ಬಿಟ್ಟು ಫಸ್ಟ್ ಸಿನಿಮಾ ನಾನು ಅವ್ರದ್ದು ಅಲ್ಪ ಸ್ವಲ್ಪ ನೆನಪಿದೆ ಬಟ್ ಐದು ವರ್ಷ ನನಗೆ ಅವಾಗ ನಾಗರಹೊಡೆ ನೈನ್ಟೀನ್ ಸೆವೆಂಟಿ ಸೆವೆನ್ ಒಂಬತ್ತು ವರ್ಷ ಅಂತ ನೋಡಿದಾಗ ಫಸ್ಟ್ ಟೈಮ್ ಸಿನಿಮಾದ ಪರಿಚಯ ಅದಕ್ಕೊಬ್ಬ ನಿರ್ದೇಶಕ ಅಂತ ಇರ್ತಾರೆ ಸಿನಿಮಾ ತೆಗೆಯೋದು ಈ ರೀತಿ ಅಂತ ನನಗೆ ಗೊತ್ತಾಗಿದ್ದಾನೆ ಅಭ್ರೀಶ್ಮಾಂಗನಿಂದ ಯಾಕಂದ್ರೆ ಅವಾಗ ಮನೆಗೆ ಬರ್ತಾ ಅಭಿಷಲಿ ಅಂತ ಅನ್ನೋ ಒಂದು ಸಿನಿಮಾ ಸರ್ ಬಾಬು ಸರ್ ಐ ಡೋಂಟ್ ನೋ ಬಟ್ ಒಂದು ಸಿನಿಮಾದಲ್ಲಿ ಈ ತರ ಒಂದು ಕಮರ್ಷಿಯಲ್ ಎಲಿಮೆಂಟ್ ನ ಮಕ್ಕಳಲ್ಲಿ ಫಸ್ಟ್ ಹುಡ್ಸಿದ್ರು ಅವಾಗ ನಾ ಮಕ್ಕಳಿಗೆ ಹೇಳ್ತಾ ಇದ್ದೀನಿ ನೀವೇ ಸರ್ ಅಂಬರೀಷ್ ಅವರು ತುಂಬಾ ಮನೆಗೆ ಬರ್ತಾ ಇದ್ರು ಬರ್ತಾ ಇದ್ರು ಬಟ್ ಅವ್ರನ್ನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ರು ನಿಮ್ ಸಿನಿಮಾ ಆದ್ಮೇಲೆ ಸರ್ ಅಂತ ಆದ್ಮೇಲೆ ಈ ಸಂಭ್ರಮದ ಬಗ್ಗೆ ಹೇಳ್ಬೇಕು ಅಂದ್ರೆ ಎಲ್ಲದನ್ನು ಬಹಳ ಸುಲಭವಾಗಿ ಮರೆಯುವಂತ ಒಂದು ಕಾಲ ಇದು ಎರಡು ಸಿನಿಮಾ ಆಗ್ತಿದ್ದಂಗೆ ಇನ್ನೂ ಸಿನಿಮಾ ಮಾಡಿರುವಂತಹ ವ್ಯಕ್ತಿಗಳನ್ನ ಮರೆಯುವಂತ ಕಾಲ ಇದು ಒಂದು ಕಾರ್ ತಗೊಂತಿದ್ದ ಹಾಗೇನೆ ಕಾರ್ ನಿಮಗೆ ಬರುವಂತ ಬರೋ ಹಾಗೆ ಮಾಡಿದಂತ ಚಿತ್ರರಂಗನ ಮರೆಯುವಂತ ಕಾಲ ಇದು ಅಂಥದ್ರಲ್ಲಿ ಈ ವೇದಿಕೆ ಮೇಲೆ ಕೂತ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗುತ್ತೆ ನನಗೆ ಬಿಕಾಸ್ ಇಲ್ಲಿ ಕೂತಿರೋರು ಕೂತಿರೋರು ಯಾರು ಕಮ್ಮಿ ಸಾಧಕರಲ್ಲ ಬಟ್ ಈ ತರ ಒಂದು ಸಂದರ್ಭದಲ್ಲಿ ಈ ತರ ಒಂದು ಪ್ರೋಗ್ರಾಮ್ ನಡೆದಾಗ ಎಷ್ಟೋ ಸಾವಿರ ಅವಾರ್ಡ್ ಸೆರ್ಮನೀಸ್ ಕಿನ್ನ ಬೆಟ್ರ್ ಅಂತ ಅನ್ಸುತ್ತೆ ಇಂಥದ್ದು ಅದರಲ್ಲಿ ಬರೀ ಗ್ಲೋರಿಫೈ ಮಾಡ್ಕೊತೀವಿ ನಾವು ಅದರಲ್ಲಿ ಯಾವುದು ಐ ಡೋಂಟ್ ಮೀನ್ ಟು ಇಮಿಡಿಯೇಟ್ ಎನಿ ಅವಾರ್ಡ್ಸ್ ಬಟ್ ವಿ ವಿಚ್ ಗ್ಲೋರಿಫೈ ಆರ್ ಸೆಲ್ಸ್ ದಟ್ ಸ್ಮಾಲ್ ಒನ್ ಇಯರ್ ಅಚೀವ್ಮೆಂಟ್ ಅಂಥದ್ರಲ್ಲಿ ದಿಸ್ ಓನ್ಲಿ ರಿಮೈಂಡ್ಸ್ ಅಸ್ ಈ ತರ ಒಂದು ಸಂಭ್ರಮದಲ್ಲಿ ಇಟ್ ಓನ್ಲಿ ರಿಮೈಂಡ್ಸ್ ಪೀಪಲ್ ಲೈಕ್ ಮೀ ಅಟ್ ಲೀಸ್ಟ್ ಹೌ ಸ್ಮಾಲ್ ವಿಲ್ ಆರ್ ನಾವ್ ಇನ್ನು ಎಷ್ಟು ಚಿಕ್ಕ ಕೆಲಸದಲ್ಲಿ ಇನ್ನು ಏನೇನು ಮಾಡೋದಿದೆ ನಮ್ಗೆ ತುಂಬಾ ಚೆನ್ನಾಗಿ ಮಾಡಿದೀರಿ ಹಂಸಲೇಖ ಸಾರ್ ಸಾಂಗ್ ಇಟ್ ಈಸ್ ಫ್ರಾಂಕ್ಲಿ ಸ್ಪೀಕಿಂಗ್ ಸರ್ ಇಲ್ಲ ನಿಮ್ಮ ಅಚೀವ್ಮೆಂಟ್ಸ್ ನೀವು ಈ ತರ ಒಂದು ಸಾಂಗ್ ಮಾಡ್ತೀರ ಅಂದ್ರೆ ಇಮ್ಯಾಜಿನ್ ಮಾಡ್ರಿ ಐವತ್ತು ವರ್ಷ ಸಾಧನೆ ಒಬ್ಬ ವ್ಯಕ್ತಿ ಮಾಡಬೇಕು ಅಂತದ್ರಲ್ಲಿ ಒಬ್ರು ಹಂಸಲೇಖ ಅವ್ರು ಬಂದೊಂದು ಸಾಗಿ ಸಂಗೀತ ನೀಡಬೇಕು ಅಂದ್ರೆ ಇವತ್ತಿಗೆ ಸಾಧ್ಯನೇ ಆಗಿರೋದು ಒಂದು ಕೆಲಸ ಫಸ್ಟ್ ಆಫ್ ಆಲ್ ಐವತ್ತು ವರ್ಷ ಚಿತ್ರರಂಗದ ಇರೋಕೆ ಆಗಲ್ಲ ಅಂತದ್ರಲ್ಲಿ ಇದ್ಮೇಲೆ ಹಂಸಲೇಖ ಅಂದ್ರ ಒಂದು ಸಾಂಗ್ ಮಾಡ್ಕೊಡ್ತಾರಂತ ಸಾಧ್ಯನೇ ಇಲ್ಲ ಇಟ್ ಈಸ್ ದ ಬಿಗ್ಗೆಸ್ಟ್ ಅಚೀವ್ಮೆಂಟ್ ವಿಚ್ ವಿಜಯ ಜಸ್ ಮೋಸ್ಟ್ ಬ್ಯೂಟಿಫುಲ್ ಮೂಮೆಂಟ್ ನೀವು ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅಂತ ಹೇಳಬಲ್ಲೇ ಸರ್ ಯು ಆರ್ ಟು ಸ್ಮಾಲ್ ಇನ್ ಫ್ರಂಟ್ ಆಫ್ ಯೂ ಎಲ್ಲರ ಮುಂದೆ ಐ ಥಿಂಕ್ ಐ ವಿಶ್ ಯೂ ಆಲ್ ಬೆಸ್ಟ್ ಆಫ್ ಹೆಲ್ತ್ ಬೆಸ್ಟ್ ಆಫ್ ಹ್ಯಾಪಿನೆಸ್ ಈ ಪ್ರೋಗ್ರಾಂ ನಡೆಸ್ಕೊಂಡು ಪ್ರತಿಯೊಬ್ಬರಿಗೂ ರಿಮೈಂಡ್ ಮಾಡಿದ್ದೀರಾ ಸರ್ಕಾರ ಐಕ್ ಇಟ್ಸ್ ವೆರಿ ಹ್ಯೂಲಿ ಇಟ್ಸ್ ವೆರಿ ಹಂಬಲ್ ಅಂಡ್ ಈ ತರ ಕಾರ್ಯಕ್ರಮಕ್ಕೆ ಈ ತರ ಹಾಲ್ ತುಂಬೋದಿದೆಯಲ್ಲ ಅದು ನೋಡೋದಿಕ್ಕಿನ್ನೂ ಲಕ್ಷಣ ಯಾವುದು ಕಾರ್ಯಕ್ರಮಗಳು ಡೈಲಿ ನಡೀತಾ ಇರ್ತದೆ ಐ ಥಿಂಕ್ ದಿಸ್ ಇಸ್ ಸಮಥಿಂಗ್ ವೆರಿ ವೆರಿ ಟಚಿಂಗ್ ಅಂತದ್ರಲ್ಲೂ ಬಂದಿರೋ ವ್ಯಕ್ತಿಗಳು ನನಗೆ ವೇದಿಕೆ ಮೇಲೆ ಬರೋ ತನಕ ಒಂದು ಲೆಕ್ಕ ಆಯ್ತು ಬಂದ ಮೇಲೆ ನನಗೆ ಕೂತ್ಕೊಂಡು ಶೇಕ್ ಆಗಕ್ಕೆ ಆಡೋದು ಯಾರಪ್ಪ ಎದುರುಗಡೆ ಕೂತಿರೋದು ಅಂದ್ಬಿಟ್ಟು ಸೊ ಇಟ್ಸ್ ಈ ಮೂಮೆಂಟ್ ನನಗೆ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ಸರ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಅಂತ ಹೇಳ್ತಾ ಬಾಬು ಸರ್ ಐ ನೆವರ್ ಕಾರ್ಡ್ ಅನ್ ಆಪರ್ಚುನಿಟಿ ಟು ವರ್ಕ್ ವಿತ್ ಯೂ ಬಟ್ ಐ ಹ್ಯಾವ್ ದಿ ಆಪರ್ಚುನಿಟಿ ಟು ಸೆಲೆಬ್ರಿಟಿ ಆನ್ ಸ್ಕ್ರೀನ್

ಸೊ ಅದು ಇನ್ನೂ ಸ್ವಲ್ಪ ಭಾವನೆಗಳನ್ನ ಜಾಸ್ತಿ ಮೂಡಿಸುತ್ತೆ ಹೊರತು ಚಿತ್ರರಂಗದ ಬೇರೆ ಏನಿಲ್ಲ ಥ್ಯಾಂಕ್ ಯು ಆಲ್ ಅಂಡ್ ಥ್ಯಾಂಕ್ಸ್ ಫಾರ್ ಹ್ಯಾವಿಂಗ್ ಬಿ ಎಂದು ಬಿ ಕತೆ ಸದಾ ಬಾಗುತ್ತಾನೆ ನಮ್ಮ ಹೃದಯದ ಅರ್ಥ ಭಾಗವನ್ನ ಆವರಿಸಿರುವಂತ ಕಿಚ್ಚ ಸುದಿ ಅವರ ನಡತೆಯಿಂದ ನಡವಳಿಕೆಯಿಂದ ಒಂದು ಜೋರಾದ ಚಪ್ಪಾಳೆ ವೇದಿಕೆಯಲ್ಲಿ ಇವತ್ತೇನ್ ಅನ್ಸ್ತಿದೆ ಅಂದ್ರೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವಂತ ಭಾವ ಮೂಡ್ತಾ ಇದೆ ಧನ್ಯವಾದಗಳು ನಡುವೆ ಕೂಡ ಎಸ್ ಪಿ ಆರ್ ಅವರ ಸಾಧನೆಯನ್ನ ಗೌರವಿಸ್ಬೇಕು ಅದನ್ನ ಸ್ಮರಿಸ್ಬೇಕು ಸಲುವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಎಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದಗಳು